अच्छा पढ़ेंगे भाई। तुम्हें जाओ जी। हमना दिल में थोड़ा ये फोटो क्या।
ಕೊಡಿಗೇನಹಳ್ಳಿ ಹೋಬಳಿ ವ್ಯಾಪ್ತಿಯ ವಿವಿಧ ಯೋಜನೆಗಳ
ಸರ್ ಇಲ್ಲಿ ಬರ್ರಿ ಸರ್, ಲೇಬರ್.
ದಯಮಾಡಿ ಎಲ್ಲ ಸಾರ್ವಜನಿಕ ಬಂಧುಗಳು ಸಹ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಆಸನಗಳಲ್ಲಿ ಕೊಡಿಗೇನಹಳ್ಳಿ ಹೋಬಳಿ ವ್ಯಾಪ್ತಿಯ ವಿವಿಧ ಯೋಜನೆಗಳ.
ಖಾಲಿ ಇದೆ, ದಯಮಾಡಿ ಕೂತ್ಕೊಳ್ಬೇಕು ಅಂತ ಹೇಳಿ ಅಲ್ಲಿದ್ದಂತ ಮಹನೀಯರಲ್ಲಿ ಕೋರ್ಕೊಳ್ತಾ ಇದ್ದೇವೆ.
ಕುಡಿಯುವ ನೀರನ್ನು ಒದಗಿಸುವಂತ ಕೆಲಸ ಅತ್ಯಂತ ವೇಗವಾಗಿ ನಡೀತಾ ಇದೆ. ಕೊಡಿಗೇನಹಳ್ಳಿನೂ ಕೂಡ ಸುಮಾರು ನಲವತ್ತೇಳು ಗ್ರಾಮಗಳಿದೆ. ಕೊಡಿಗೇನಹಳ್ಳಿ ಹೋಬಳಿನಲ್ಲಿ ಈಗಾಗಲೇ ಹದಿನಾಲ್ಕು ಗ್ರಾಮಗಳಲ್ಲಿ ಕಾಮಗಾರಿ ಮುಗಿದು ಇನ್ನು ಇಪ್ಪತ್ತೈದು ಗ್ರಾಮಗಳಲ್ಲಿ
ಖಾಲಿ ಇದೆ, ದಯಮಾಡಿ ಕೂತ್ಕೊಳ್ಬೇಕು ಅಂತ ಹೇಳಿ ಅಲ್ಲಿದ್ದಂತ ಮಹನೀಯರಲ್ಲಿ ಕೋರ್ಕೊಳ್ತಾ ಇದ್ದೇವೆ. ಶಾಸಕರು ಹಾಗೂ ನಮ್ಮ ಜಿಲ್ಲಾ ಆಡಳಿತ, ಮಾನ್ಯ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಸಹ ಅತ್ಯಂತ ಕಾಳಜಿಯಿಂದ ಶಿಕ್ಷಣ, ಶಾಲೆಯ ಮತ್ತು ಅಂಗನವಾಡಿ ಮತ್ತು ಆರೋಗ್ಯದ ಏನು ಆಸ್ಪತ್ರೆಗಳಿದಾವೆ.
ಮಾರ್ಗದರ್ಶಕರಾಗಿದ್ದು, ಕೆಲವು ನಿರ್ದೇಶನಗಳು ಸರ್ಕಾರದಿಂದ ಬೇಕಂದ್ರೂ ಸಹ ಅವುಗಳನ್ನು ಕೂಡ ಮೇಲಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟು.
ಅರ್ಜಿ ಸ್ವೀಕೃತಿ ಕೇಂದ್ರ ಇದೆ. ಅಲ್ಲಿ ನಿಮ್ಮ ದಯವಿಟ್ಟು ವೇದಿಕೆ ಅಕ್ಕಪಕ್ಕ ಓಡಾಡ್ತಾ ಇದ್ದೀರಾ.
ಐಶ್ವರ್ಯ,
ಯಾವುದನ್ನು ಕೂಡ ವಿಂಗಡಣೆ ಮಾಡಿಲ್ಲ. ನಾವು ಬಡವರು ಕೊಡುವಂತ ಕಾರ್ಯಕ್ರಮಗಳನ್ನ ಮಂಜೂರಾತಿ ಮಾಡ್ತಕ್ಕಂಥದ್ದು ಎಲ್ಲಾ ಜಾತಿಲಿರ್ತಕ್ಕಂಥ ಬಡವರಿಗೆ ಆ ಕಾರ್ಯಕ್ರಮಗಳು ಮುಟ್ಬೇಕು ಅಂತಕ್ಕಂಥ.
ಆಶಾಲಕ್ಷ್ಮಿ ಮಾತು ಪತ್ರ ವಿತರಣೆ. ಸುಕನ್ಯಾ ಸುಕನ್ಯಾ ವೆಂಕಟಲಕ್ಷ್ಮಮ್ಮ, ಸುಕನ್ಯಾ ವೆಂಕಟ ವೆಂಕಟಲಕ್ಷ್ಮ ಮಲೆರಂಗಪ್ಪ.
Savitramma Narayanappa. ಹಾ, ಬಂದ್ರಮ್ಮ. ಸಾಕು ಬಿಡಿ, ಸಾಕು.
ಈ ಕಡೆ ತೋರ್ಸು, ಈ ಕಡೆ ತೋರ್ಸು.
ತುಂಬಾ ಜನ ಬಂದಿದ್ದಾರೆ ಎಲ್ಲ ಅಷ್ಟೇ ವೇದಿಕೆ ಮೇಲೆ. ದಯಮಾಡಿ ಎಲ್ಲ ಕೆಳಗೆ ಇಳೀರಿ. ದಯಮಾಡಿ ಎಲ್ಲರೂ ಕಳಿಸಿ, ಎಲ್ಲರೂ ಎಲ್ಲ ಬನ್ನಿ, ಎಲ್ಲರೂ ಕೂಡ ಸ್ವಲ್ಪ.